ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ದೇಶದಲ್ಲಿ ಕೆಲಸದ ಅವಧಿ ಎಷ್ಟಿರಬೇಕು, ಜನ ಎಷ್ಟು ಗಂಟೆ ಕೆಲಸ ಮಾಡಬೇಕು ಅನ್ನೋ ವಿಚಾರ ಮತ್ತೆ ಚರ್ಚೆಗೆ ಬಂದಿದೆ. L and T Larsen and Toubro ಇದರ ಚೇರ್ಮನ್ SN Subrahmanyan ನೀಡಿರೋ ಹೇಳಿಕೆ ಭಾರಿ ವರ್ಕ್ ಲೈಫ್ ಬ್ಯಾಲೆನ್ಸ್ ಕುರಿತು ದೊಡ್ಡ ಪ್ರಮಾಣದ ಭಾರಿ ಕೋಲಾಹಲಕ್ಕೆ ಕಾರಣ ಆಗಿದೆ. ತಮ್ಮ ಕಂಪನಿಯ ಆಂತರಿಕ ಮೀಟಿಂಗ್ನಲ್ಲಿ ಸುಬ್ರಹ್ಮಣ್ಯನ್ ಅವರಿಗೆ ಎಲ್ ಎನ್ ಟಿನಲ್ಲಿ ಶನಿವಾರ ಕಡ್ಡಾಯ ಕೆಲಸ ಇರೋದ್ರ ಬಗ್ಗೆ ಪ್ರಶ್ನೆ ಮಾಡಲಾಯಿತು. ಆಗ ಸುಬ್ರಹ್ಮಣ್ಯನ್ ಅವರು, ನಿಜ ಹೇಳಬೇಕು ಅಂದರೆ ನಿಮ್ಮನ್ನು ನಾನು ಭಾನುವಾರ ಕೆಲಸ ಮಾಡಿಸದೇ ಇರೋದಕ್ಕಾಗಿ ನನಗೆ ವಿಷಾದ ಇದೆ, ರಿಗ್ರೆಟ್ ಇದೆ. ಒಂದು ವೇಳೆ ಅದೇನಾದರೂ ಸಾಧ್ಯ ಆದರೆ ನನಗೆ ತುಂಬ ಖುಷಿಯಾಗುತ್ತೆ, ಯಾಕಂದರೆ ನಾನು ಕೂಡ ಸಂಡೇ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮುಂದುವರೆದು, ಮನೇಲಿ ಕೂತು ಏನು ಮಾಡ್ತೀರಿ, ಎಷ್ಟೊತ್ತು ಹೆಂಡತಿ ಮುಖ ನೋಡ್ತಾ ಇರ್ತೀರಿ, ನಿಮ್ಮ ಹೆಂಡತಿ ಆದರೂ ಕೂಡ ಎಷ್ಟೊತ್ತು ನಿಮ್ಮ ಮುಖ ನೋಡ್ತಾರೆ, ಆಫೀಸಿಗೆ ಬಂದು ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಜೊತೆಗೆ ತಮ್ಮ ಹೇಳಿಕೆಯನ್ನು ಸಮರ್ಥಿಸಿಕೊಳ್ಳೋಕೆ ನನಗೊಬ್ಬ ಚೈನೀಸ್ ಹೇಳ್ತಾ ಇದ್ರು, ಚೈನೀಸ್ ವಾರಕ್ಕೆ ತೊಂಬತ್ತು ಗಂಟೆ ಕೆಲಸ ಮಾಡ್ತಾರೆ, ಅದೇ ಅಮೆರಿಕ ಜನ ಕೇವಲ ಐವತ್ತು ಗಂಟೆ ಅಷ್ಟೇ ಮಾಡ್ತಾರೆ. ನೋಡಿ ಇವಾಗ ಚೀನಾ ಅಮೆರಿಕವನ್ನ ಬೀಟ್ ಮಾಡೋಕೆ ಬರ್ತಾ ಇದೆ ಅಂತ ಹೇಳಿದ್ದಾರೆ. ಸುಬ್ರಹ್ಮಣ್ಯನ್ ಈ ಥರ ಮಾತನಾಡಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಚರ್ಚೆಗೆ ಕಾರಣ ಆಗಿದೆ. ಕೆಲವರು ಟೀಕೆ ಮಾಡ್ತಿದ್ದಾರೆ, ಕೆಲವರು ಪರವಾಗಿ ಮಾತನಾಡ್ತಿದ್ದಾರೆ. ಕಂಪನಿಯೊಂದರ ಸಿಇಒ ತನ್ನ ಉದ್ಯೋಗಿಗಳನ್ನ ಜೀತದಾಳು ಅಂತ ಅನ್ಕೊಂಡಿದ್ದಾರಾ ಅಂತ ಕೆಲವರು ಕೇಳ್ತಿದ್ದಾರೆ. ಬಾಲಿವುಡ್ ನಟಿ ದೀಪಿಕಾ ಪಡುಕೋಣೆ ಇಷ್ಟು ದೊಡ್ಡ ಹುದ್ದೆಯಲ್ಲಿರೋ ವ್ಯಕ್ತಿಗಳು ಇಂಥ ಹೇಳಿಕೆ ಕೊಡ್ತಿರೋದು ನಿಜಕ್ಕೂ ಅಚ್ಚರಿಯ ಸಂಗತಿ ಅಂತ ಬರ್ಕೊಂಡಿದ್ದಾರೆ. ಅಲ್ಲದೆ ಇದಕ್ಕೆ ಮೆಂಟಲ್ ಹೆಲ್ತ್ ಮ್ಯಾಟರ್ಸ್ ಅನ್ನೋ ಹ್ಯಾಶ್ ಟ್ಯಾಗ್ ಹಾಕಿದ್ದಾರೆ. ಅತ್ತ ಉದ್ಯಮಿ ಹರ್ಷ್ ಗೋಯಂಕ ಅವರು ಕೂಡ ತೊಂಬತ್ತು ಗಂಟೆ ಕೆಲಸನ ಸಂಡೇನ ಸನ್ ಡ್ಯೂಟಿ ಅಂತ ಮಾಡಿಬಿಡಿ ಅಂತ ಹೇಳಿ ಪರೋಕ್ಷವಾಗಿ ಆಕ್ರೋಶ ಹೊರಹಾಕಿದ್ದಾರೆ. ಜೊತೆಗೆ ಡೇ ಆಫ್ ಅನ್ನೋದನ್ನ ಭ್ರಮೆ ಅಂತ ಹೇಳ್ಬಿಡಿ ಅಂತ ಹೇಳಿದ್ದಾರೆ. ಕ್ರೀಡಾಪಟು ಜ್ವಾಲಾ ಗುಟ್ಟ ಸೇರಿ ಬಹುತೇಕರು ಇದಕ್ಕೆ ಟೀಕೆ ಮಾಡಿದ್ದಾರೆ. ಅಂದಹಾಗೆ ಈ ಹಿಂದೆ ಇನ್ಫೋಸಿಸ್ ಸಹ ಸಂಸ್ಥಾಪಕ ನಾರಾಯಣ್ ಮೂರ್ತಿ ಕೂಡ ವಾರಕ್ಕೆ ಎಪ್ಪತ್ತು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಈ ಹೇಳಿಕೆ ಭಾರಿ ಪರ ವಿರೋಧ ಚರ್ಚೆಗೆ ಕಾರಣ ಆಗಿತ್ತು. ಆಗ್ಲೂ ನಾರಾಯಣಮೂರ್ತಿಯವರು ಇದಕ್ಕೆಲ್ಲ ನಾನು ಕೇರ್ ಮಾಡಲ್ಲ, ನಾನು ಹೇಳಿರೋ ಅರ್ಥ ಏನು ಅಂದರೆ ಪ್ರತಿಯೊಬ್ಬರು ಜಾಸ್ತಿ ಕಷ್ಟಪಟ್ಟು ದುಡಿದು ದೇಶವನ್ನು ಮುನ್ನೆಲೆಗೆ ತಗೊಂಡು ಹೋಗಬೇಕು, ಅಭಿವೃದ್ಧಿ ಆಗಬೇಕು, ಪ್ರತಿಯೊಬ್ಬರು ಕೂಡ ಜಾಸ್ತಿ ಕೆಲಸ ಮಾಡಿ ಜಾಸ್ತಿ ಅರ್ನ್ ಮಾಡಿದ್ರೆ ದೇಶವೂ ಕೂಡ ಶ್ರೀಮಂತ ಆಗೋಕೆ ಸಾಧ್ಯ ಅನ್ನೋ ಅರ್ಥದಲ್ಲಿ ನಾನು ಹೇಳಿದ್ದು ಅಂತ ಸಮರ್ಥಿಸ್ಕೊಂಡಿದ್ರು. ಪಿ ಎಂ ನರೇಂದ್ರ ಮೋದಿ ಹೊಸ ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಝೀರೋದಾ ಕಂಪನಿಯ ಸಹ ಸಂಸ್ಥಾಪಕ Karnataka ಮೂಲದ ನಿಖಿಲ್ ಕಾಮತ್ರೊಂದಿಗೆ people by W T F ಅನ್ನೋ ಪಾಡ್ಕಾಸ್ಟ್ನಲ್ಲಿ ಭಾಗವಹಿಸಿ ಮಾತನಾಡಿದ್ದಾರೆ. ತಪ್ಪುಗಳು ಆಗ್ತವೆ, ನಾನು ಕೆಲ ತಪ್ಪುಗಳನ್ನು ಮಾಡಿದ್ದೀನಿ, ನಾನೊಬ್ಬ ಮನುಷ್ಯ, ದೇವರಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ರಾಜಕೀಯದ ಕುರಿತು ಮಾತನಾಡ್ತಾ ಪಾಲಿಟಿಕ್ಸ್ ತುಂಬ ಡೆಡಿಕೇಶನ್ ಬೇಡುತ್ತೆ, ಸೊ ಇಲ್ಲಿ ಕೆಟ್ಟ ಮತ್ತು ಒಳ್ಳೆಯ ಎರಡೂ ಸಮಯದಲ್ಲೂ ಜನರೊಂದಿಗೆ ಸ್ಥಿರವಾದ ಸಂಪರ್ಕದಲ್ಲಿ ಇರಬೇಕು, ಅದು ಇಂಪಾರ್ಟೆಂಟ್ ಅಂತ ಹೇಳಿದ್ದಾರೆ. ಅಲ್ಲದೆ ರಾಜಕೀಯ ಪ್ರವೇಶ ಮಾಡೋದು ಸುಲಭ, ಆದರೆ ಯಶಸ್ಸನ್ನು ಸಾಧಿಸೋದು ಸಂಪೂರ್ಣವಾಗಿ ವಿಭಿನ್ನವಾದ ಚಾಲೆಂಜ್ ಆಗಿದೆ ಅಂತ ಮೋದಿ ಹೇಳಿದ್ದಾರೆ.
ಇನ್ನು ಎರಡು ಗಂಟೆಯ ಈ ಪಾಡ್ಕಾಸ್ಟ್ನಲ್ಲಿ ನಿಖಿಲ್ ಮೋದಿಯವರ ಬಾಲ್ಯ, ಪೊಲಿಟಿಕಲ್ ಕರಿಯರ್ ಮತ್ತು ಲೀಡರ್ಶಿಪ್ನಲ್ಲಿರೋ ಚಾಲೆಂಜ್, ಒತ್ತಡ ನಿರ್ವಹಣೆ ಹೀಗೆ ಹಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಒಂದು ಲಕ್ಷದ ಎಪ್ಪತ್ಮೂರು ಸಾವಿರ ಕೋಟಿ ರೂಪಾಯಿ ಮೊತ್ತದ ತೆರಿಗೆ ಹಣವನ್ನು ಹಂಚಿಕೆ ಮಾಡಿದೆ. ಇದರಲ್ಲಿ ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ, ಪಶ್ಚಿಮ ಬಂಗಾಳ, ರಾಜಸ್ಥಾನ ಅತಿ ಹೆಚ್ಚು ತೆರಿಗೆ ಹಣವನ್ನು ಪಡ್ಕೊಂಡಿವೆ. ಇದರಲ್ಲಿ ಅತಿ ಹೆಚ್ಚು ಅಂದರೆ ಉತ್ತರ ಪ್ರದೇಶ ಮೂವತ್ತೊಂದು ಸಾವಿರ ಕೋಟಿ ರೂಪಾಯಿ, ಎರಡನೇದಾಗಿ ಹದಿನೇಳು ಸಾವಿರ ಕೋಟಿ ರೂಪಾಯಿ ಬಿಹಾರ, ಮೂರನೇದಾಗಿ ಮಧ್ಯಪ್ರದೇಶ ಹದಿಮೂರುವರೆ ಸಾವಿರ ಕೋಟಿ ರೂಪಾಯಿ ತೆರಿಗೆ ಹಣವನ್ನು ಪಡ್ಕೊಂಡಿದ್ದಾರೆ. ನಾಲ್ಕನೇದಾಗಿ ಪಶ್ಚಿಮ ಬಂಗಾಳ ಹದಿಮೂರು ಸಾವಿರ ಕೋಟಿ ರೂಪಾಯಿ ತೆರಿಗೆ ಹಣವನ್ನು ಪಡೆದಿದೆ. ಏನು ಮಹಾರಾಷ್ಟ್ರ ಹತ್ತು ಸಾವಿರದ ಒಂಬೈನೂರ ಮೂವತ್ತು ಕೋಟಿ ರೂಪಾಯಿ ತೆರಿಗೆ ಹಣವನ್ನು ಪಡೆದಿದ್ದರೆ Karnataka ಆರು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ತೆರಿಗೆ ಹಣವನ್ನು ಪಡೆದಿದೆ. ಅತಿ ಕಡಿಮೆ ಅಂದರೆ ಗೋವಾ ಆರುನೂರ ಅರವತ್ತೇಳು ಕೋಟಿ ರೂಪಾಯಿ ತೆರಿಗೆ ಹಣವನ್ನು ಪಡ್ಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ಆಯಾ ರಾಜ್ಯಗಳಿಗೆ ಎಂಬತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ತೆರಿಗೆ ಹಂಚಿಕೆ ಮಾಡಲಾಗಿತ್ತು. ಸದ್ಯ ಆರ್ಥಿಕ ಪ್ರಗತಿ ಕುಂಠಿತಗೊಂಡಿರುವುದರಿಂದ ರಾಜ್ಯಗಳ ಬಂಡವಾಳ ವೆಚ್ಚ ಹೆಚ್ಚಿಸಿ ಹಣದ ಹರಿವು ಜಾಸ್ತಿ ಮಾಡಬೇಕು, ಈ ಮೂಲಕ ಆರ್ಥಿಕತೆಗೆ ಹೆಚ್ಚಿನ ವೇಗ ಕೊಡಬೇಕು ಅನ್ನೋದು ಈ ಸಲ ಜಾಸ್ತಿ ಡಿವಲ್ಯೂಷನ್, Tax ಡಿವಲ್ಯೂಷನ್ ಆಗಿರೋದ್ರ ಹಿಂದಿನ ಲೆಕ್ಕಾಚಾರ ಅಂತ ಹೇಳಲಾಗ್ತಿದೆ. U P C M Yogi Adityanath ಮಂದಿರ ಮಸೀದಿ ವಿಚಾರವಾಗಿ ಮಾತನಾಡಿದ್ದಾರೆ. ದೇಶದಲ್ಲಿ ಮಂದಿರ ಮಸೀದಿ ವಿವಾದಗಳು ಭುಗಿಲೇಳ್ತಿವೆ. ಸಂಬಲ್ನಲ್ಲಿ ಸನಾತನ ಪ್ರೂಫ್ ಕೂಡ ಸಿಕ್ಕಿದೆ. ಹೀಗಾಗಿ ವಿವಾದಿತ ಕಟ್ಟಡಗಳನ್ನು ಮಸೀದಿ ಅಂತ ಕರಿಬಾರದು, ನಮ್ಮ ಪರಂಪರೆಯನ್ನ ಮರಳಿ ಪಡ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ ಅಂತ ಕೇಳಿದ್ದಾರೆ. ಅಲ್ಲದೆ ಭಾರತ ಮುಸ್ಲಿಂ ಲೀಗ್ ಮೆಂಟಾಲಿಟಿ ಹಿಂದೆ ಓಡಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಇದೇ ಜನವರಿ ಹದಿಮೂರನೇ ತಾರೀಕು ನಡೆಯಲಿರೋ ಕುಂಭಮೇಳದ ಜಾಗ ಕೂಡ ವಕ್ಫ್ ಆಸ್ತಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಇದು ವಕ್ಫ್ ಬೋರ್ಡ್ ಹೆಸರಲ್ಲಿ ಮಾಫಿಯಾ ನಡೀತಾ ಇದೆ. ನಮ್ಮ ಸರ್ಕಾರ ವಕ್ಫ್ ಮುಟ್ಟುಗೋಲು ಹಾಕೊಂಡಿರೋ ಪ್ರತಿಯೊಂದು ಆಸ್ತಿ ಬಗ್ಗೆ ತನಿಖೆ ನಡೆಸ್ತಾ ಇದೆ. ಪ್ರತಿ ಇಂಚಿಂಚು ವಕ್ಫ್ ಆಕ್ರಮಿತ ಜಾಗವನ್ನ ಮರಳಿ ಪಡಿತೀವಿ, ಅದನ್ನ ಪಡೆದ ನಂತರ ಬಡವರಿಗೆ, ಆಸ್ಪತ್ರೆಗಳಿಗೆ, ಶಾಲೆಗಳನ್ನ ಕಟ್ಟೋಕೆ ಬಳಸ್ತೀವಿ ಅಂತ ವಕ್ಫ್ ಬೋರ್ಡ್ ವಿರುದ್ಧ ತೀವ್ರ ವಾಗ್ದಾಳಿ ಮಾಡಿದ್ದಾರೆ. ಏನೋ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ Nijjar ಹತ್ಯೆಯಲ್ಲಿ ಬಂಧನಕ್ಕೀಡಾಗಿದ್ದ ಭಾರತ ಮೂಲದ ನಾಲ್ವರು ನಾಗರಿಕರಿಗೆ Canada ಕೋರ್ಟ್ ಜಾಮೀನು ಕೊಟ್ಟಿದೆ ಅಂತ ರಿಪೋರ್ಟ್ ಆಗಿತ್ತಲ್ಲ, ಅದಕ್ಕೀಗ Canada ಸರ್ಕಾರಿ ಅಧಿಕಾರಿಗಳು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಆರೋಪಿಗಳಿಗೆ ಜಾಮೀನು ಸಿಕ್ಕಿರೋದನ್ನ ನಿರಾಕರಿಸಿದ್ದಾರೆ, ಜೈಲಿನಲ್ಲೇ ಇದ್ದಾರೆ ಅಂತ ಹೇಳಿದ್ದಾರೆ. ಏನೋ ಶರಣಾಗತರಾದ ನಕ್ಸಲರ ಬಗ್ಗೆ ಗೃಹ ಮಂತ್ರಿ G Parameshwara ಅಚ್ಚರಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಮ್ಮಲ್ಲಿದ್ದ ಶಸ್ತ್ರಾಸ್ತ್ರಗಳನ್ನ ಕಾಡಿನಲ್ಲಿ ಬಿಸಾಕಿದ್ದಾರೆ ಅನ್ನೋ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ನಕ್ಸಲರು ಶಸ್ತ್ರಾಸ್ತ್ರಗಳನ್ನು ಬಿಸಾಕಿರೋದನ್ನ ಪತ್ತೆ ಹಚ್ಚೋಕೆ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ. ಈ ಬಗ್ಗೆ ಶರಣಾದ ನಕ್ಸಲರ ಬಳಿ ಕೂಡ ಕೇಳ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಶರಣಾದ ನಕ್ಸಲರು ಕಾಡಿನ ರಹಸ್ಯ ಜಾಗದಲ್ಲೇ ಶಸ್ತ್ರಾಸ್ತ್ರಗಳನ್ನ ಬಚ್ಚಿಟ್ಟಿದ್ದಾರಾ ಅನ್ನೋ ಶಂಕೆ ವ್ಯಕ್ತ ಆಗ್ತಿದೆ. ಈ ಹಿನ್ನೆಲೆಯಲ್ಲಿ ನಕ್ಸಲರನ್ನ ಪೊಲೀಸರು ಬಾಡಿ ವಾರೆಂಟ್ ಪಡೆದು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ ಬಳಿಕ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆದಿದ್ದಾರೆ ಅಂತ ಹೇಳಲಾಗ್ತಿದೆ. BJP ಜನವರಿ ಇಪ್ಪತ್ತೈದರ ಒಳಗೆ ರಾಜ್ಯವ್ಯಾಪಿ Bhim Sangam ಅಭಿಯಾನಕ್ಕೆ ಮುಂದಾಗಿದೆ. ಈ ಸಂಬಂಧ ಪಕ್ಷದ ಶಾಸಕರು ಮತ್ತು ಸಂಸದರಿಗೆ ಜವಾಬ್ದಾರಿ ಕೊಡಲಾಗಿದೆ. ಮನೆ ಮನೆಗೆ ಅಂಬೇಡ್ಕರ್ ವಿಚಾರಧಾರೆಗಳನ್ನು ಮುಟ್ಟಿಸೋ ಕೆಲಸ ನಡೆಯುತ್ತೆ ಅಂತ BJP ಮೂಲಗಳಿಂದ ಮಾಹಿತಿ ಲಭ್ಯ ಆಗಿದೆ. ಗುರುವಾರ ಬೆಂಗಳೂರಿನ BJP ರಾಜ್ಯ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಪಕ್ಷದ ನಾಯಕರಿಗೆಲ್ಲ ಈ ಬಗ್ಗೆ ಡೈರೆಕ್ಷನ್ಸ್ ಕೊಡಲಾಗಿದೆ ಅಂತ ಗೊತ್ತಾಗಿದೆ. ಅಂದಹಾಗೆ ಲೋಕಸಭೆಯಲ್ಲಿ ಅಮಿತ್ ಶಾ ಮಾತನಾಡುತ್ತಿದ್ದ ಸಂದರ್ಭದಲ್ಲಿ ಅಂಬೇಡ್ಕರ್ ವಿಚಾರದಲ್ಲಿ ಅವರು ಕಾಂಗ್ರೆಸ್ ಮೇಲೆ ಮಾಡಿದ ಟೀಕೆ ಟಿಪ್ಪಣಿ ಇತ್ತಲ್ಲ, ಅದನ್ನ ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನ ಅಂತ ಕಾಂಗ್ರೆಸ್ ಮತ್ತು ವಿಪಕ್ಷಗಳು ರಾಷ್ಟ್ರವ್ಯಾಪಿ ಅಭಿಯಾನವನ್ನು ನಡೆಸೋಕೆ ಬಂದೆಲ್ಲ ಕರೆ ಕೊಟ್ಟು ದೊಡ್ಡ ಆಂದೋಲನ ಮಾಡೋ ಪ್ರಯತ್ನ ನಡೀತಾ ಇದೆ. ಅದಕ್ಕೆ ಪ್ರತಿಯಾಗಿ BJP ಕಡೆಯಿಂದಲೂ ಕೂಡ ಒಂದು ಕೌಂಟರ್ ನರೇಟಿವ್ ಅನ್ನು ಬಿಲ್ಡ್ ಮಾಡೋಕೆ ಅಥವಾ ಅದಕ್ಕೆ ಪ್ರತಿಯಾಗಿ ಒಂದು ಪ್ರತ್ಯೇಕ ಅಭಿಯಾನ ಮಾಡೋಕೆ BJP ಕೂಡ ಇದೆಲ್ಲ ನಡೆಸ್ತಾ ಇದೆ. ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ನೋಟಿಸ್ ಜಾರಿ ಮಾಡಿದೆ. ರಾಜ್ಯದ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ್ ಆರೋಗ್ಯ ಯೋಜನಾ ಸೌಲಭ್ಯವನ್ನ ಕೊಡೋಕೆ ನಿರಾಕರಿಸಿದ್ದಕ್ಕೆ ಎಪ್ಪತ್ತೆರಡು ವರ್ಷದ ವ್ಯಕ್ತಿಯೊಬ್ಬರು ತಮ್ಮ ಜೀವನವನ್ನು ಅವರೇ ಮುಗಿಸ್ಕೊಂಡಿದ್ರು, ಆಗಲ್ಲ ಅಂತ ಹೇಳಿ ಬದುಕಕ್ಕಿನ್ನು. ಈ ಸಂಬಂಧ ಸ್ಪಷ್ಟೀಕರಣ ಕೊಡುವಂತೆ ಎರಡೂ ಸರ್ಕಾರಗಳಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಮೃತ ವ್ಯಕ್ತಿ ಆಯುಷ್ಮಾನ್ ಭಾರತ್ ಪಿಎಂ ಜನ್ ಆರೋಗ್ಯ ಯೋಜನೆ ಅಡಿ ತಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಂಡಿದ್ರು. ಆದರೆ ಅವರಿಗೆ ಈ ಯೋಜನೆ ಅಡಿ ಐದು ಲಕ್ಷ ರೂಪಾಯಿವರೆಗೆ ಉಚಿತ ಚಿಕಿತ್ಸೆ ಕೊಡೋಕೆ ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆ, ಕ್ಯಾನ್ಸರ್ ಆಸ್ಪತ್ರೆ ರಿಜೆಕ್ಟ್ ಮಾಡಿತ್ತು. ಹೀಗಾಗಿ ಆ ವ್ಯಕ್ತಿ ಬೇಸತ್ತು ದುಡುಕಿನ ನಿರ್ಧಾರವನ್ನು ಮಾಡಿದರು. ಈಗ ಮಾನವ ಹಕ್ಕುಗಳ ಆಯೋಗ ನೋಟಿಸ್ ಜಾರಿ ಮಾಡಿದೆ. ಬೆಂಗಳೂರಿನ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಕಳೆದ ವರ್ಷ ಪ್ರಯಾಣಿಕರ ಸಂಖ್ಯೆಯಲ್ಲಿ ದಾಖಲೆ ಪ್ರಮಾಣದ ಏರಿಕೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದೇ ವರ್ಷದಲ್ಲಿ ಬರೋಬ್ಬರಿ ನಾಲ್ಕು ಕೋಟಿಗೂ ಅಧಿಕ ಪ್ರಯಾಣಿಕರು ವಿಮಾನ ನಿಲ್ದಾಣದ ಮೂಲಕ, ಅಂದರೆ ಕೆಂಪೇಗೌಡ ಏರ್ಪೋರ್ಟ್ ಮೂಲಕ ಪ್ರಯಾಣ ಮಾಡಿದ್ದಾರೆ. ಅಲ್ಲದೆ ಈ ವಿಮಾನ ನಿಲ್ದಾಣದಿಂದ ದೇಸಿ ಹಾಗೂ ಅಂತಾರಾಷ್ಟ್ರೀಯ ಹೊಸ ಮಾರ್ಗಗಳಿಗೂ ವಿಮಾನ ಹಾರಾಟವನ್ನು ಶುರು ಮಾಡಲಾಗಿದೆ. ಇದೇ ಅವಧಿಯಲ್ಲಿ ಈ ವಿಮಾನ ನಿಲ್ದಾಣದ ಮೂಲಕ ಸುಮಾರು ನಾಲ್ಕು ಪಾಯಿಂಟ್ ಒಂಬತ್ತು ಸಾವಿರ ಮೆಟ್ರಿಕ್ ಟನ್ ಸರಕು ಕೂಡ ಸಾಗಾಣಿಕೆಯಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬರೀ ಮೂರು ಪಾಯಿಂಟ್ ಏಳು ಕೋಟಿ ಪ್ರಯಾಣಿಕರು ಈ ವಿಮಾನ ನಿಲ್ದಾಣವನ್ನು ಯೂಸ್ ಮಾಡಿದ್ರು. ಈಗ ಭಾರಿ ದೊಡ್ಡ ಜಂಪ್ ಆಗಿದೆ. ಈ ಹಿಂದೆ ಗಲಭೆ ಉಂಟಾಗಿ ಭಾರಿ ಚರ್ಚೆಗೆ ಕಾರಣವಾಗಿದ್ದ ಯುಪಿಯ ಸಂಭಲ್ನ ಶಾಹಿ ಜಾಮಾ ಮಸೀದಿ ವಿಚಾರವಾಗಿ ಮತ್ತೊಂದು ಬೆಳವಣಿಗೆಯಾಗಿದೆ. ಈ ಮಸೀದಿ ಸಂಬಂಧ ಸುಪ್ರೀಂ ಕೋರ್ಟ್ ಸಂಭಲ್ ಜಿಲ್ಲಾಡಳಿತಕ್ಕೆ ನಿರ್ದೇಶನ ಕೊಟ್ಟಿದೆ. ಶಾಹಿ ಜಾಮಾ ಮಸೀದಿಯ ಪ್ರವೇಶ ದ್ವಾರದಲ್ಲಿರೋ ಖಾಸಗಿ ಬಾವಿ ವಿಚಾರವಾಗಿ ಯಾವುದೇ ಕ್ರಮ ಕೈಗೊಳ್ಳದಾದರೂ ಕೂಡ ಸುಪ್ರೀಂ ಕೋರ್ಟ್ನ ಅನುಮತಿ ಕಡ್ಡಾಯ ಅಂತ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ನೇತೃತ್ವದ ದ್ವಿಸದಸ್ಯ ಪೀಠ ನಿರ್ದೇಶನ ಕೊಟ್ಟಿದೆ. ಅಂದಹಾಗೆ ಸಂಬಲ್ನ ಸೀನಿಯರ್ ಸಿವಿಲ್ ಕೋರ್ಟ್ ಶಾಹಿ ಜಾಮಾ ಮಸೀದಿ ಸರ್ವೆಗೆ ಅಡ್ವೊಕೇಟ್ ಕಮಿಷನರ್ ಅನ್ನು ನೇಮಕ ಮಾಡಿತ್ತು. ಈ ಸರ್ವೆ ವೇಳೆ ಭಾರಿ ಹಿಂಸಾಚಾರ ಆಗಿ ಐವರು ಪ್ರಾಣ ಕೂಡ ಕಳ್ಕೊಂಡಿದ್ರು. ಈ ಸಂಬಂಧ ಸಂಬಲ್ನ ಕೆಳ ನ್ಯಾಯಾಲಯದ ತೀರ್ಪನ್ನು ಪ್ರಶ್ನಿಸಿ ಶಾಹಿ ಜಾಮಾ ಮಸೀದಿ ಮ್ಯಾನೇಜ್ಮೆಂಟ್ ಕಮಿಟಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿತ್ತು. ಹೀಗಾಗಿ ಈ ಅರ್ಜಿ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಸಂಬಲ್ ಜಿಲ್ಲಾಡಳಿತಕ್ಕೆ ಈ ನಿರ್ದೇಶನ ನೀಡಿದೆ. ಇನ್ನು ಯುಪಿಯ ಪ್ರಯಾಗ್ರಾಜ್ನಲ್ಲಿ ನಡೆಯಲಿರೋ ಮಹಾ ಕುಂಭಮೇಳದಲ್ಲಿ ಅದಾನಿ ಗ್ರೂಪ್ ಮತ್ತು ಇಸ್ಕಾನ್ ಸೇರಿ ಭಕ್ತರಿಗೆ ಊಟದ ವ್ಯವಸ್ಥೆ ಮಾಡೋಕೆ ಮುಂದಾಗಿದ್ದಾರೆ. ಜನವರಿ ಹದಿಮೂರನೇ ತಾರೀಕಿನಿಂದ ಫೆಬ್ರವರಿ ಇಪ್ಪತ್ತಾರನೇ ತಾರೀಕಿನವರೆಗೆ ಕುಂಭಮೇಳ ನಡೆಯಲಿದ್ದು, ಈ ಟೈಮ್ನಲ್ಲಿ ಸುಮಾರು ಐವತ್ತು ಲಕ್ಷ ಭಕ್ತಾದಿಗಳಿಗೆ ಮಹಾಪ್ರಸಾದ ಸೇವೆ ಒದಗಿಸ್ತಾರೆ. ಇದಕ್ಕಾಗಿ ಎರಡೂವರೆ ಸಾವಿರ ಸ್ವಯಂ ಸೇವಕರನ್ನ ನಿಯೋಜಿಸಲಾಗಿದೆ.
ಈ ಬಗ್ಗೆ ಮಾತನಾಡಿರೋ ಗೌತಮ್ ಅದಾನಿ, ಕುಂಭಮೇಳದಲ್ಲಿ ಮಹಾಪ್ರಸಾದ ಸೇವೆ ಮಾಡ್ತಿರೋದು ನನ್ನ ಅದೃಷ್ಟ ಅಂತ ಹೇಳಿದ್ದಾರೆ. ಮುಂದಿನ ಜನವರಿ ಇಪ್ಪತ್ತಾರನೇ ತಾರೀಕು ರಾಷ್ಟ್ರ ರಾಜಧಾನಿ ದಿಲ್ಲಿಯಲ್ಲಿ ನಡೆಯಲಿರೋ ಎಪ್ಪತ್ತಾರನೇ ಗಣರಾಜ್ಯೋತ್ಸವಕ್ಕೆ ಈಗ ಆಲ್ರೆಡಿ ಭರ್ಜರಿ ತಯಾರಿ ಶುರುವಾಗಿದೆ. ಈ ಭವ್ಯ ಕಾರ್ಯಕ್ರಮಕ್ಕೆ ವಿವಿಧ ವಲಯದ ಹಿನ್ನೆಲೆಯನ್ನು ಹೊಂದಿರೋ ಸುಮಾರು ಹತ್ತು ಸಾವಿರ ವಿಶೇಷ ಅತಿಥಿಗಳಿಗೆ ಆಹ್ವಾನ ಕೊಡಲಾಗಿದೆ. ಆಹ್ವಾನಿತರಲ್ಲಿ ವಿವಿಧ ವಲಯಗಳ ಸಾಧಕರು ಮತ್ತು ಸರ್ಕಾರದ ವಿವಿಧ ಯೋಜನೆಗಳ ಫಲಾನುಭವಿಗಳಿದ್ದಾರೆ. ಇದೇ ಮೊದಲ ಬಾರಿಗೆ ಪರಿಸರ ಸಂರಕ್ಷಣೆ, ವಿಪತ್ತು ನಿರ್ವಹಣೆ, ವನ್ಯಜೀವಿ ಮತ್ತು ಅರಣ್ಯ ರಕ್ಷಣೆಯ ಸ್ವಯಂ ಸೇವಕರನ್ನ ಕೂಡ ಆಹ್ವಾನಿಸಲಾಗಿದೆ. ಇನ್ನು ಪ್ಯಾರಾ ಒಲಿಂಪಿಕ್ ವಿಜೇತರು, ಶಾಲೆಯ ಕಾಂಪಿಟೇಷನ್ ಅಲ್ಲಿ ವಿನ್ ಆದವರು ಕೂಡ ಈ ಬಾರಿಯ ಗಣರಾಜ್ಯೋತ್ಸವದಲ್ಲಿ ಭಾಗಿಯಾಗಲಿದ್ದಾರೆ. ಈ ರೀತಿ ಭಾಗವಹಿಸಿರೋರು ರಾಷ್ಟ್ರೀಯ ಯುದ್ಧ ಸ್ಮಾರಕ ಮತ್ತು ಪಿಎಂ ಸಂಗ್ರಹಾಲಯಗಳಿಗೂ ವಿಸಿಟ್ ಮಾಡ್ತಾರೆ. ಅಲ್ಲದೆ ಇವರಿಗೆ ಕೇಂದ್ರದ ಹಿರಿಯ ಮಂತ್ರಿಗಳೊಂದಿಗೆ ಇಂಟರಾಕ್ಟ್ ಮಾಡೋ ಅವಕಾಶ ಕೊಡಲಾಗಿದೆ ಅಂತ ಕೂಡ ಗೊತ್ತಾಗಿದೆ. ಇನ್ನು ಇತರ ಪ್ರಮುಖ ಸುದ್ದಿಯ ಕ್ವಿಕ್ ರೌಂಡ್ ಅಪ್ ನಾವೀಗ ನೋಡ್ತಾ ಹೋಗೋದಾದ್ರೆ, ಮಂಗಳೂರಲ್ಲಿ ಅಕ್ರಮವಾಗಿ ನೆಲೆಸಿದ್ದ ಬಾಂಗ್ಲಾ ಪ್ರಜೆಯನ್ನ ಅರೆಸ್ಟ್ ಮಾಡಲಾಗಿದೆ. ರಾಜ್ಯ ಆಂತರಿಕ ಭದ್ರತಾ ವಿಭಾಗ ಮತ್ತು ಮಂಗಳೂರು ಪೊಲೀಸರು ನಡೆಸಿದ ಜಂಟಿ ಕಾರ್ಯಾಚರಣೆ ವೇಳೆ ಈತನನ್ನ ಬಂಧಿಸಿದ್ದಾರೆ. ಬಂಧಿತನನ್ನ ಬಾಂಗ್ಲಾದ ರಾಜ್ಶಾಹಿ ಜಿಲ್ಲೆ ನಿವಾಸಿ ಇಪ್ಪತ್ತೈದು ವರ್ಷದ ಅನ್ರುಲ್ ಶೇಖ್ ಅಂತ ಗುರುತಿಸಲಾಗಿದೆ. ಏನೋ Karnataka ದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪಬ್ಲಿಕ್ ಪರೀಕ್ಷೆಯ ಅಂತಿಮ ವೇಳಾಪಟ್ಟಿ ಪ್ರಕಟ ಆಗಿದೆ. Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇದನ್ನು ಪ್ರಕಟಿಸಿದೆ. ಮಾರ್ಚ್ ಒಂದರಿಂದ ಮಾರ್ಚ್ ಇಪ್ಪತ್ತರವರೆಗೆ ದ್ವಿತೀಯ ಪಿಯುಸಿ ಪರೀಕ್ಷೆ ಮತ್ತು ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕರವರೆಗೆ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಯುತ್ತೆ. ದೇಶದಲ್ಲಿ ಮತ್ತೊಂದು ಎಚ್ ಎಂ ಪಿ ವಿ ಪ್ರಕರಣ ಪತ್ತೆಯಾಗಿದೆ. ಗುಜರಾತ್ನ ಸಬರ್ಕಾಂತಾದಲ್ಲಿ ಎಂಟು ವರ್ಷದ ಮಗುನಲ್ಲಿ ವೈರಸ್ ಕಾಣಿಸಿಕೊಂಡಿದೆ. ಹೀಗಾಗಿ ಗುಜರಾತ್ನಲ್ಲಿ ಒಟ್ಟು ಮೂರು ಎಚ್ ಎಂ ಪಿ ವಿ ಪ್ರಕರಣಗಳು ಈಗ ಬೆಳಕಿಗೆ ಬಂದಂತಾಗಿದೆ. ಈ ಮೂಲಕ ದೇಶದಲ್ಲಿ ಈವರೆಗೆ ಹನ್ನೊಂದು ಕೇಸ್ಗಳು ಅಫಿಷಿಯಲ್ ಆಗಿ ಪತ್ತೆ ಆದಂತಾಗಿದೆ. ಏನೋ ಭಾರತೀಯ ಷೇರುಪೇಟೆಯಲ್ಲಿ ಲೂಸಿಂಗ್ ಟ್ರೆಂಡ್ ಕಂಟಿನ್ಯೂ ಆಗಿದೆ. ವಾರದ ವಹಿವಾಟಿನ ಅಂತ್ಯಕ್ಕೆ Sensex ಇನ್ನೂರ ನಲವತ್ತೊಂದು ಪಾಯಿಂಟ್ ಬಿದ್ದು ಎಪ್ಪತ್ತೇಳು ಸಾವಿರದ ಮುನ್ನೂರ ಎಪ್ಪತ್ತೆಂಟಕ್ಕೆ ಹೋಗಿದೆ. Nifty ಎಂಬತ್ತಾರು ಪಾಯಿಂಟ್ ಬಿದ್ದು ಇಪ್ಪತ್ಮೂರು ಸಾವಿರದ ನಾನೂರ ನಲವತ್ತಕ್ಕೆ ರೀಚ್ ಆಗಿದೆ. ಜಾಗತಿಕ ಮಾರುಕಟ್ಟೆಯ ವೀಕ್ ಟ್ರೆಂಡ್, ವಿದೇಶಿ ಬಂಡವಾಳದ ಹೊರಹರಿವು, ಡಾಲರ್ ಮೌಲ್ಯ ಹೆಚ್ಚಾಗ್ತಿರೋದು, ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ಗಳಲ್ಲಿ ಭಾರಿ ಸೆಲ್ ಆಫ್ ಆಗಿರೋದು ಷೇರುಪೇಟೆಗೆ ನಿರಂತರವಾಗಿ ಹೊಡೆತ ಕೊಡ್ತಾ ಇದೆ. ಹಾಗೂ ಅಮೆರಿಕದ ಬಾಂಡ್ಗಳ ಸೆಲ್ ಆಫ್ನಿಂದ ಹೂಡಿಕೆದಾರರು ಜಾಗೃತರಾಗಿ ವಹಿವಾಟು ನಡೆಸಿದ್ದಾರೆ. Tata Consultancy Services, Tech Mahindra, Infosys, Wipro company ಷೇರುಗಳು ಲಾಭ ಮಾಡಿಕೊಂಡಿವೆ. Shriram Finance, Adani Enterprises, Bharat Electronics Limited ಷೇರುಗಳು ಕುಸಿತ ಕಂಡಿವೆ. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಹತ್ತು Paise ಇಳಿಕೆಯಾಗಿ ಎಂಬತ್ತೈದು ರೂಪಾಯಿ ತೊಂಬತ್ತಾರು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನಾನ್ನೂರು ರೂಪಾಯಿ ಹೆಚ್ಚಾಗಿ ಎಪ್ಪತ್ತೆಂಟು ಸಾವಿರದ ಹದಿನೆಂಟು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಮುನ್ನೂರ ಅರವತ್ತೆರಡು ರೂಪಾಯಿ ಹೆಚ್ಚಾಗಿ ಎಪ್ಪತ್ತೊಂದು ಸಾವಿರದ ನಾನ್ನೂರ ಅರವತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ನಾನ್ನೂರ ಅರವತ್ತೆಂಟು ರೂಪಾಯಿ ಹೆಚ್ಚಾಗಿ ತೊಂಬತ್ತು ಸಾವಿರದ ಇನ್ನೂರ ಅರವತ್ತೆಂಟು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡೂ ಇಲ್ಲ, ಬರೀ ಸುದ್ದಿನ ಸುದ್ದಿ ಥರ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.